Hi friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. So welcome back to my YouTube channel. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಸೊ that ನಾನು ನೆಕ್ಸ್ಟ್ ಮಾಡೋ ವಿಡಿಯೋ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತೇನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರ. ನಿಮ್ಮ ಹೇರ್ ಏನಾದರೂ ಶಾರ್ಟ್ ಹೇರ್ ಆಗಿದ್ದರೆ ನಂತರ ಲಾಂಗ್ ಹೇರ್ ಹೇಗೆ ಮಾಡ್ಕೊಳ್ಳೋದು, ಏನು ಅಪ್ಲೈ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಇದನ್ನು ನೀವು ಅಪ್ಲೈ ಮಾಡಿ ತ್ರೀ ಮಂತ್ಸ್ ಟ್ರೈ ಮಾಡಿ ನೋಡಿದರೆ ಖಂಡಿತವಾಗ್ಲೂ ಒಳ್ಳೆ ರೀತಿ ರಿಸಲ್ಟ್ ಸಿಕ್ಕುತ್ತೆ. ನಂತರನೇ ನಿಮಗೆ ಹೇರು ತುಂಬ ಲಾಂಗಾಗಿ ಬರುತ್ತೆ. ಸೊ ನಿಮಗೇನಾದರೂ ಡೌಟ್ ಇದ್ದರೆ ಇದನ್ನು ತ್ರೀ ಮಂತ್ಸು ನೀವು ಅಪ್ಲೈ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಕ್ಕುತ್ತೆ. ಹಾಗೆಯೇ ಇವತ್ತೇ ನಿಮ್ಮ ಹೇರ್ ಏನಾದರೂ ಶಾರ್ಟ್ ಆಗಿದ್ದರೆ ಅದ್ರದ್ದು ಮೆಷರ್ಮೆಂಟ್ ತೊಗೊಳ್ಳಿ. ಸೊ ತ್ರೀ ಮಂತ್ಸ್ ಆದಮೇಲೆ ನೀವು ಖಂಡಿತವಾಗ್ಲೂ ಶಾಕ್ ಆಗ್ತೀರಾ, ನಿಮ್ಮ ಹೇರ್ ಲಾಂಗ್ ಆಗಿರುತ್ತೆ. ಸೊ ಇನ್ಯಾಕೆ ತಡ, ಬನ್ನಿ ನಾನು ಏನು ಟಿಪ್ಸ್ ಹೇಳ್ತೀನಿ ಅಂತ ನಿಮಗೂ ಕ್ಯೂರಿಯಾಸಿಟಿ ಇದೆ ಅಲ್ಲ, ಬನ್ನಿ ನೋಡೋಣ. ಸೊ ಮೊದಲಿಗೆ ನಿಮ್ಮ ಮನೇಲಿ ರೈಸ್ ಯೂಸ್ ಮಾಡ್ತೀರಲ್ವ, ಅನ್ನ ಮಾಡೋಕ್ಕೆ ಅಕ್ಕಿ ಯೂಸ್ ಮಾಡ್ತೀರಲ್ಲ, ಒಂದು ಬೌಲಲ್ಲಿ ಅಕ್ಕಿ ತೊಗೊಂಡು ನೀವು ಅದಕ್ಕೆ ತಲೆಗೆ ಹಚ್ಕೊಳ್ಳೋಕ್ಕೆ ಅಂತಲೇ ಆ ರೈಸ್ನ ವೇಸ್ಟ್ ಮಾಡಬೇಡಿ. ನಿಮ್ಮ ಮನೇಲಿ ಅಡುಗೆ ಮಾಡ್ತಾರಲ್ಲ, ಅನ್ನ ಮಾಡ್ತಾರಲ್ಲ, ಅನ್ನ ಮಾಡಬೇಕಾದ್ರೆ ಅನ್ನ ಮಾಡೋಕ್ಕೂ ಮುಂಚೆ ಅಕ್ಕಿ ತೊಳಿತಾರಲ್ಲ, ಫಸ್ಟು ಅಕ್ಕಿ ತೊಳೆದಿದ್ದ ನೀರನ್ನ ಚೆಲ್ಬಿಡಲಿ. ಸೆಕೆಂಡ್ ಆ ಅಕ್ಕಿ ವಾಶ್ ಮಾಡ್ತಾರೆ ನೋಡಿ, ಏನು ಅಕ್ಕಿ ತೊಳಿತಾರೆ ನೋಡಿ, ಆ ನೀರನ್ನು ತೆಗೆದಿಟ್ಕೊಳ್ಳಿ. ಆ ನೀರನ್ನು ತೆಗೆದಿಟ್ಕೊಂಡು ಒಂದು ಸ್ಪ್ರೇ ಬಾಟ್ಲಿ ಇದ್ದರೆ ನಿಮ್ಮ ಮನೇಲಿ ಸ್ಪ್ರೇ ಬಾಟ್ಲಿಗೆ ನೀವು ಹಾಕ್ಕೊಳ್ಳಿ. ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ದಿನನಿತ್ಯ ಬೆಳಗ್ಗೆ ನೀವು ಸ್ಕೂಲಿಗೆ ಹೋಗಬೇಕಾದ್ರೆ ಆಗಿರ್ಬೋದು, ಕಾಲೇಜ್ಗೆ ಹೋಗಬೇಕಾದ್ರೆ ಆಗಿರ್ಬೋದು, ಆ ಸ್ಪ್ರೇ ಬಾಟಲಲ್ಲಿ ಏನು ರೈಸ್ ವಾಟರ್ ಹಾಕ್ಕೊಂಡಿರ್ತೀರಲ್ಲ, ಫಸ್ಟು ನೀವು ನಿಮ್ಮ ಸ್ಕಾಲ್ಪಿಗೆ ಚೆನ್ನಾಗಿ ಸ್ಪ್ರೇ ಮಾಡ್ಕೊಳ್ಳಿ. ನೋಡಿ, ಈ ಥರ ಓಪನ್ ಮಾಡಿಕೊಂಡು ನಿಮ್ಮ ಸ್ಕಾಲ್ಪಿಗೆ ಚೆನ್ನಾಗಿ ತಲೆ ಬುರುಡೆಗೆ ಚೆನ್ನಾಗಿ ಸ್ಪ್ರೇ ಮಾಡ್ಕೊಳ್ಳಿ. ಸೊ ಫುಲ್ಲು ತಲೆ ಬುರುಡೆಗೆ ಸ್ಪ್ರೇ ಮಾಡ್ಕೊಂಡಾದಮೇಲೆ ನಿಮ್ಮ ಕೂದಲಿಗೆ ಚೆನ್ನಾಗಿ ಸ್ಪ್ರೇ ಮಾಡ್ಕೊಳ್ಳಿ. ಕೂದಲಿಗೆ ಚೆನ್ನಾಗಿ ಸ್ಪ್ರೇ ಮಾಡ್ಕೊಂಡು ಆದಮೇಲೆ ನೆಕ್ಸ್ಟ್ ಪಾರ್ಟ್ ಏನಂದರೆ, ನಿಮ್ಮ ಇಡೀ ಕೂದಲಿನ ತುದಿಯನ್ನು, ಅಂದರೆ ನಾನು ಜಸ್ಟ್ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಮುಂದೆ ಇರೋ ಕೂದಲಿನ ತುದಿ ಮಾತ್ರ ತೊಗೊಂಡಿದ್ದೀನಿ, ಹಿಂದೆ ಕೂದಲಿನ ನಾನು ತೊಗೊಂಡಿಲ್ಲ. ಜಸ್ಟ್ ನಾನು ವೀಡಿಯೋಗೆ ನಿಮಗೆ ಹೇಳ್ತಾ ಇರೋದಷ್ಟೇ. ಹೀಗೆ ಮುಂದೆ ಇರೋ ಕೂದ್ ಕೂದಲಿದೆಯಲ್ಲ, ಈ ಕೂದಲನ್ನ ಒಂದು ಬೌಲಲ್ಲಿ ನೀವೇನು ರೈಸ್ ಸ್ಪ್ರೇ ಮಾಡ್ಕೊಂಡಿರ್ತೀರ ನೋಡಿ, ಅದೇ ರೈಸ್ ವಾಟರ್ನ ಒಂದು ಬೌಲಿಗೆ ಹಾಕ್ಕೊಂಡು, ಸೊ ಈ ಥರ ತುದಿ ಇದೆಯಲ್ಲ, ಈ ತುದಿನ ಈ ಥರ ಚೆನ್ನಾಗಿ ಆ ರೈಸ್ ವಾಟರಿಗೆ ಮುಳುಗಿಸಿ ತೆಗೆದು ಜಸ್ಟ್ ಹಿಂಗೆ ಥ್ರೋ ಮಾಡಿಬಿಟ್ಟು ಈ ಥರ ಹಿಂಗೆ ಬಿಟ್ಬಿಡಿ. ಈ ಥರ ಹಿಂಗೆ ಮಾಡಿಬಿಟ್ಟು ಹಿಂಗೆ ಬಿಟ್ಬಿಡಿ. ನೀವು ಕಾಲೇಜ್ಗೆ ಹೋಗ್ತಾ ಆಗಿರ್ಬೋದು, ಸ್ಕೂಲ್ಗೆ ಹೋಗ್ತಾ ಆಗಿರ್ಬೋದು, ಆಫೀಸ್ಗೆ ಹೋಗ್ತಾ ಆಗಿರ್ಬೋದು, ನೀವು ಅಪ್ಲೈ ಮಾಡಿಕೊಂಡು ನೀವು ರೆಡಿ ಆಗೋಷ್ಟೊತ್ತಿಗೆ ಲಾಸ್ಟಿಗೆ ಹೇರ್ ಏನು ಬಾಚ್ಕೊಳ್ತೀರ ನೋಡಿ, ಅಷ್ಟೊತ್ತಿಗೆ ಡ್ರೈ ಆಗಿರುತ್ತೆ. ಈಗ ನಿಮಗೆ ಅನ್ನಿಸ್ಬೋದು ಇದು ಅಂಟಂಟಾಗುತ್ತೆ ಮತ್ತು ಸ್ಮೆಲ್ ಬರುತ್ತೆ ಪಕ್ಕದಲ್ಲಿ ಕೂತಿರೋರಿಗೆ ಅಂತ ನಿಮ್ಗೆ ಅನ್ನಿಸ್ಬೋದು. ಆ ಥರ ಏನೂ ಆಗಲ್ಲ, ಟ್ರಸ್ಟ್ ಮೀ. ನಿಮಗೆ ನೀವು ಹಚ್ಕೊಂಡಿದ್ದೀರಾ ಅಂತ ನಿಮ್ಮ ಪಕ್ಕದಲ್ಲಿ ಬಂದು ನಿಮ್ಮ ಕೂದಲನ್ನ ಸ್ಮೆಲ್ ಮಾಡಿದ್ರು ಸಮೇತ ಅವರಿಗೆ ಗೊತ್ತಾಗಲ್ಲ. ಸೊ ಇವಾಗ ನೆಕ್ಸ್ಟ್ ಏನು ಮಾಡೋದು, ಹೇರ್ ವಾಶ್ ಹೇಗೆ ಮಾಡೋದು ಅಂತ ಹೇಳಿದರೆ weekly two times compulsory hair wash ಮಾಡಬೇಕು. ಸೊ ಇವಾಗ ಮಾರ್ನಿಂಗ್ ನೀವೇನು ಆ ರೈಸ್ ವಾಟರ್ನ ನೀವು ಅಪ್ಲೈ ಮಾಡ್ಕೊಂಡಿರ್ತೀರ, ನೈಟು ತಲೆಗೆ ಎಣ್ಣೆ ಹಚ್ಕೊಳ್ಳಿ. ನೈಟು ತಲೆಗೆ ಎಣ್ಣೆ ಹಚ್ಕೊಂಡು next day morning hair wash ಮಾಡ್ಕೊಂಡಾದಮೇಲೆ ಅದರ ನೆಕ್ಸ್ಟ್ ಡೇ ನೀವು ಅಪ್ಲೈ ಮಾಡಬೇಕಾಗತ್ತೆ. ಆಯಿಲ್ ಅಪ್ಲೈ ಮಾಡಿದ್ದು ಸೇಮ್ ಡೇನೇ ನೀವು ರೈಸ್ ವಾಟರ್ ಅಪ್ಲೈ ಮಾಡೋಗಿಲ್ಲ. ನೆಕ್ಸ್ಟ್ ಡೇ ಹೇರ್ ವಾಶ್ ಆಗಿದ್ದು ನೆಕ್ಸ್ಟ್ ಡೇ ನೀವು ಅಪ್ಲೈ ಮಾಡಬೇಕು, ಸೇಮ್ ಡೇನೇ ನೀವು ಅಪ್ಲೈ ಮಾಡೋಂಗಿಲ್ಲ. ಆ್ಯಂಡ್ ಇನ್ನೊಂದು ಅಂತ ಹೇಳಿದರೆ, ನೀವು ಶಾಂಪು ಯೂಸ್ ಮಾಡಬೇಕಾದ್ರೆ ನಾನು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೀನಿ, ಡೈರೆಕ್ಟಾಗಿ ನೀವು ತಲೆಗೆ ಶಾಂಪು ಯೂಸ್ ಮಾಡೋ ಹಾಗಿಲ್ಲ. ಸೊ ಅದರಿಂದನೂ ನಿಮ್ಗೆ ಹೇರ್ ಫಾಲ್ ಆಗೋ ಚಾನ್ಸಸ್ ಇರುತ್ತೆ. ಒಂದು ಬೌಲಲ್ಲಿ ವಾಟರ್ ತೊಗೊಂಡು ಅದಕ್ಕೆ ಶಾಂಪು ಮಿಕ್ಸ್ ಮಾಡಿ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಸೊ ಡೈರೆಕ್ಟಾಗಿ ನೀವು ಅಪ್ಲೈ ಮಾಡೋ ಹಾಗಿಲ್ಲ. ಸೊ ಅದರಿಂದನೂ ನಿಮಗೆ ಹೇರ್ ಫಾಲ್ ಆಗೋದು ಕಮ್ಮಿ ಆಗುತ್ತೆ ಆ್ಯಂಡ್ ಕೂದಲು ಕೂಡ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಜಾಸ್ತಿ ಶಾಂಪು ಯೂಸ್ ಮಾಡಬೇಡಿ. ನೀವು ಒಂದು ಸರಿ ಸ್ನಾನ ಮಾಡೋಕ್ಕೆ ಎರಡು ಅಂದರೆ ಒಂದೊಂದು ರೂಪಾಯಿ ಪ್ಯಾಕೆಟಾಗೆ ತೊಗೊಂಡ್ರೆ, ನಾನೀಗ ಚಿಕ್ಕ ಶಾಂಪು ಒಂದೊಂದು ರೂಪಾಯಿ ಪ್ಯಾಕೆಟೇ ಇವಾಗಿನವರೆಗೂ ನಾನು ಪ್ಯಾಕೆಟೇ ಯೂಸ್ ಮಾಡೋದು ಒಂದೊಂದು ರೂಪಾಯಿದು. ನಾನು ಎರಡೇ ಶಾಂಪು ಯೂಸ್ ಮಾಡೋದು. ಸ್ವಲ್ಪ ಜಾಸ್ತಿ ನೀರು ತೊಗೊಂಡು ಎರಡು ಶಾಂಪೂನು ಆ ಬೌಲಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತೀನಿ. ಸೊ ಜಾಸ್ತಿ ನೀವು ಶಾಂಪು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನಿಮಗೆ ಇನ್ನೊಂದೇನಂತ ಹೇಳಿದರೆ, ನಾನು ಹೇಳ್ದಾಗೆ ಸೇಮ್ ಡೇನೇ ನೀವು ಹೇರ್ ವಾಶ್ ಮಾಡಬೇಡಿ ಅಪ್ಲೈ ಮಾಡಿದ್ಮೇಲೆ. ಸೊ ಏನು ಮೆಷರ್ಮೆಂಟ್ ತೊಗೊಂಡಿರ್ತೀರ, ತ್ರೀ ಮಂತ್ಸ್ ಆದಮೇಲೆ ಮತ್ತೊಂದು ಸರಿ ಚೆಕ್ ಮಾಡಿ, ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕತ್ತೆ. ಸೊ ನೀವು ಅಂದ್ಕೊಂಡೇ ಇರಲ್ಲ, ತುಂಬ ಖುಷಿ ಆಗುತ್ತೆ. ಯಾವುದೇ ರೀತಿ ಒಂದು ರೂಪಾಯಿನೂ ಯೂಸ್ ಇಲ್ದ, ಒಂದು ರೂಪಾಯಿನೂ ಖರ್ಚು ಮಾಡದೇ ಇಲ್ದಂಗೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕತ್ತೆ. ನಾನು ಇಷ್ಟೆಲ್ಲ ಹೇಳಿದ ಮೇಲೆ ನನ್ನ ಹೇರ್ ಹೇಗಿದೆ ಅಂತ ಒಂದು ಸರಿ ನಿಮಗೆ ತೋರಿಸ್ಬೇಕಲ್ಲ. ಸೊ ನನ್ನ ಹೇರ್ ಹೇಗಿದೆ ಅಂತ ನೋಡ್ಕೊಂಡು ಬನ್ನಿ. ಆಮೇಲೆ ನೀವೇ ನಂಬ್ತೀರಾ ಇದನ್ನು ಅಪ್ಲೈ ಮಾಡಬೇಕಾ ಬೇಡವಾ ಅಂತ ಹೇಳಿ. ಇದನ್ನು ನೀವು ಟ್ರೈ ಮಾಡಿ ನೋಡಿ. ಹಾಗೆ ಡೇ ಬೈ ಡೇ ಯೂಸ್ ಮಾಡಿದಂದರೆ, ಡೈಲಿ ನಿಮ್ಮ ಮನೇಲಿ ರೈಸ್ ಮಾಡ್ತೀರಲ್ಲ, ಅವತ್ತಿಂದ ಅವತ್ತಿನ ಫ್ರೆಶ್ ರೈಸ್ನೇ ನೀವು ರೈಸ್ ವಾಟರ್ನೇ ನೀವು ಯೂಸ್ ಮಾಡಿ. ಸೊ ಇವತ್ತಿಂದು ನಾಳೆಗೆ ಎತ್ತಿಡೋದು, ಒಂದು ವಾರ ಬಿಟ್ಟು ಅದನ್ನೇ ಅಪ್ಲೈ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋಕೆ ಹೋಗಬೇಡಿ. ಹಾಗೆ ಇನ್ನೊಂದು ಏನಂತ ಹೇಳಿದರೆ, ನಿಮ್ಮ ಹತ್ರ ಸ್ಪ್ರೇ ಬಾಟಲ್ ಇಲ್ಲ ಅಂತ ಹೇಳಿದರೆ ಜಸ್ಟ್ ಕೈಯಲ್ಲೇ ಈ ಥರ ರಬ್ ಮಾಡಿಕೊಂಡು ಈ ಥರ ಕೂದಲಿಗೆ ಹೀಗೆ ಹಚ್ಕೊಳ್ಳಿ, ಹೀಗೆ ಹೀಗೀಗೆ ಹಚ್ಕೊಳ್ಳಿ. ಬುರುಡೆಗೆ, ತಲೆ ಬುರುಡೆಗಿದೆಯಲ್ಲ, ಏನು ಬೌಲಲ್ಲಿ ನೀರು ತೊಗೊಂಡಿರ್ತೀರ, ಈ ಬೆರಳಿಗೆ ಈ ಥರ ಡಿಪ್ ಮಾಡಿ ಜಸ್ಟ್ ಹೀಗೀಗೆ ಅಪ್ಲೈ ಮಾಡ್ಕೊಳ್ಳಿ. ಅದು ಕೂಡ ನಿಮಗೆ ಆಗುತ್ತೆ. ಸ್ಪ್ರೇ ಬಾಟಲ್ ತಗೊಳ್ಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ, ಮನೇಲೇ ನೀವು ಆ ಥರ ಮಾಡ್ಬೋದು. ಆದರೆ ಅವತ್ತಿಂದ ಅವತ್ತಿಗೆ ರೈಸ್ ವಾಟರ್ ಯೂಸ್ ಮಾಡಿ. ಬೇರೆದು ಅಂದರೆ ನಿನ್ನೆ ಎತ್ತಿಟ್ಟಿರೋ ನೀರು ಇವತ್ತಿಗೆ ಯೂಸ್ ಮಾಡೋದು, ನಾಳೆಗೆ ಯೂಸ್ ಮಾಡೋದು, ಟೂ ಡೇಸ್ ಅದೇ ನೀರು ಯೂಸ್ ಮಾಡ್ಕೊಳ್ಳೋದು ಮಾಡೋಕ್ಕೆ ಹೋಗಬೇಡಿ. ಅವತ್ತಿಂದು ಅವತ್ತಿಗೆ ಯೂಸ್ ಮಾಡಿ. ಸೊ ಇದಕ್ಕೆಲ್ಲ ನಾನು ನಿಮಗೆ ಸಾಕ್ಷಿ ತೋರಿಸ್ಬೇಕಲ್ಲ, ನನ್ನ ಹೇರ್ ಹೇಗಿದೆ ಅಂತ ಹೇಳಿ. ನನ್ನ ಹೇರ್ನ ನಾನು ಒಂದ್ಸರಿ ನಿಮಗೆ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಇನ್ನೂ ಇದೇ ಥರ ಒಳ್ಳೊಳ್ಳೆ ಟಿಪ್ಸಿಗೆ ನಾನು ವಿಡಿಯೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ಥರ ಒಳ್ಳೊಳ್ಳೆ ಟಿಪ್ಸ್ ಕೊಡ್ತೀನಿ ಅಂತ ಹೇಳ್ತಾ ಈ ನೋಡಿದ್ರಲ್ಲ ನನ್ನ ಕೂದಲು ಹೇಗಿದೆ ಅಂತ. ಸೊ ನಿಮಗೂ ಇದೇ ಥರ ಕೂದಲು ಬೇಕು ಅಂದರೆ ನಾನು ಹೇಳಿದ ಟಿಪ್ಸ್ನ ಫಾಲೋ ಮಾಡಿ. ಇದೇ ಥರ ಹೆಚ್ಚು ಟಿಪ್ಸ್ ಬೇಕು ಅಂತೇಳಿದರೆ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗಾಗಿ ಹೆಚ್ಚೆಚ್ಚು ಟಿಪ್ಸ್ನ ನಾನು ನಿಮಗೆ ವಿಡಿಯೋದಲ್ಲಿ ಕೊಡ್ತಾ ಇರ್ತೀನಿ. ಹಾಗೆ ಇದ್ರ ಜೊತೆಗೆ ನೀವು ಚೆನ್ನಾಗಿ ನೀರು ಕುಡೀರಿ. ಬಾಡಿನ ಆದಷ್ಟು ಕೂಲಾಗಿ ಅಂದರೆ ತಂಪುಗಿಡಕ್ಕೆ ನೋಡ್ಕೊಳ್ಳಿ. ನಾವು ಚಿಕನ್ನು ಅದೆಲ್ಲ, ನಾನು ಚಿಕನ್ ಎಲ್ಲ ಜಾಸ್ತಿ ತಿಂತೀನಿ, ಹಾಗಾಗಿ ನನ್ನ ಬಾಡಿ ಹೀಟ್ ಇರೋದ್ರಿಂದ ನಾನು ಆದಷ್ಟು ಚೆನ್ನಾಗಿ ನೀರು ಕುಡಿತೀನಿ. ತರಕಾರಿಗಳು, ಸೊಪ್ಪುಗಳನ್ನು ನಾನು ಅದೇ ಥರ ಮೇಂಟೈನ್ ಮಾಡ್ತೀನಿ. ಸೊ ನೀವೆಷ್ಟು ಬಾಡಿನ ಕೂಲಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತೀರೋ ಅಷ್ಟು ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಚಿಕನ್ನು ಮತ್ತು ಹೀಟ್ ಪದಾರ್ಥಗಳೆಲ್ಲ ಜಾಸ್ತಿ ತಿನ್ನೋಕ್ಕೆ ಹೋಗಬೇಡಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.